ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಹೊಸ ವರ್ಷದಿಂದ vlog ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವು ನ್ಯೂ ಇಯರು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ತೋರಿಸ್ತೀನಿ. ನಾವು ಮೊದಲಿಗೆ ಕೇಕ್ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಜಸ್ಟ್ ಬೈಕಿಗೆ ಹೋಗಿದ್ವಿ. ಹೋಗಿ ಒಂದು ಆಲ್ಮಂಡ್ ಚಾಕ್ಲೇಟ್ ಕೇಕ್ ಅದು ತಗೊಂಡ್ವಿ. ನೋಡಿ ಎಷ್ಟು ವೆರೈಟಿ ವೆರೈಟಿ ಆಫ್ ಕೇಕ್ಸ್ ಇದ್ದಾವೆ ಎಲ್ಲ. ನೋಡಿ ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತಲೇ ಫುಲ್ ಕನ್ಫ್ಯೂಸು. ಮತ್ತು ಜಾಸ್ತಿ ಕಲರ್ ಇರೋದು ನಾವು ತಿನ್ನಲ್ಲ, ಫುಡ್ ಕಲರೆಲ್ಲ ಜಾಸ್ತಿ ಹಾಕಿರ್ತಾರೆ ಅಂತ. ನ್ಯಾಚುರಲ್ ಆಗಿರೋದೇ ತಗೊಳಕ್ಕೆ ಟ್ರೈ ಮಾಡ್ತೀವಿ, ಆದರೆ ಆಗಲ್ಲ. ಆದರೆ ವರ್ಷಕ್ಕೆ ಒಂದು ಸರಿ ಅಲ್ವಾ, ಏನೂ ಆಗಲ್ಲ ಅಂತ ತಗೊಂಡು ಬರ್ತೀವಿ. ಅಲ್ಲಿಂದ ಕೇಕ್ ತಗೊಂಡು ಬರ್ತಿದ್ವಿ. ಪಿಜ್ಜಾ ಬೇಕು ಅಂದ ಬಿಟ್ಟು ಅವನಿಗೆ ಪಿಜ್ಜಾ ಎಲ್ಲ ಕೊಡಿಸ್ಕೊಂಡು ಬಂದ್ವಿ.
ಅದು ಮನೆಗೆ ಹೋಗೋಣ, ಸುಮ್ಮನೆ ಇದೆಲ್ಲ ಮುಟ್ಟಿ ಮಾಡಬೇಡ ಬಿಟ್ಟು. ಪಾಪ ಏನು ಬೇಕು ನಿಂಗೆ? ಹ್ಞೂ, ಪಿಜ್ಜಾ ಅಂದ ಈಗ. ಹ್ಞೂ, ಪಿಜ್ಜಾ ಕೇಕ್ ಬೇಕಾ? ಅದ್ಯಾವುದು ಬೇಕಾ? ನಮ್ಮ ಬಿಟ್ಟುದು ಒಂದೊಂದಲ್ಲ ಒಂದು, ಅದು ಬೇಕು, ಕೇಕ್ ಬೇಕು, ಪಿಜ್ಜಾ ಬೇಕು, ಬರ್ಗರ್ ಬೇಕು ಅಲ್ವಾ? ಬಾಬು ನಮ್ಮ ಕೇಕಾ? ಬಾಬುಗೆ ಟ್ಯಾಕ್ಸ್ ಹಾಕ್ಸ್ತಿದ್ದಾನೆ ಅಲ್ವಾ? ಎಲ್ಲಿ ಹೋಗ್ತಾ ಇದೆಯಾ? ಕೇಕ್ ತಗೊಂಡು ಪಿಜ್ಜಾ ಬೇಕು ಅಂತ ಬಿಟ್ಟು ಪಿಜ್ಜಾ ಎಲ್ಲ ತಗೊಂಡು ಈಗ ಮನೆಗೆ ಬಂದಿದ್ದೀವಿ. ಏನು ಬಿಟ್ಟದು? ಬಾಬು ಚಿಕನ್ ತರಕ್ಕೆ ಹೋಗಿದ್ದಾರೆ, ಚಿಕನ್ ಏನಾದರೂ ಮಾಡೋಣ ಅಂತ. ಆಮೇಲೆ ಚಿಕನ್ ಮಾಡಿ ಆಮೇಲೆ ಕೇಕ್ ಕಟ್ ಮಾಡೋದು. 12 ಗಂಟೆ ಕೇಕ್ ಕಟ್ ಮಾಡಿ ತಿಂದು ಮಲ್ಕೊಳ್ಳೋದು.
31st night ಜಾಸ್ತಿ ಏನು ಮಾಡಿರಲಿಲ್ಲ, ಅನ್ನ ಬೇಳೆ ಸಾರು ಮತ್ತು ಚಿಕನ್ ಕಬಾಬ್ ಮಾಡ್ಕೊಂಡಿದ್ದೆ. ಜನವರಿ 1 ಅವತ್ತು night chicken fry, chapati, fish kebab ಎಲ್ಲ ಮಾಡಿದ್ದೆ. ಇವತ್ತು ಚಿಕನ್ ಕಬಾಬ್ ಮಾತ್ರ ಮಾಡಿದ್ದೆ.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. Happy new year. ನೀವು ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ 2025 ಈಡೇರಲಿ. Happy new year. ನೀನು ಹೇಳು, ಹ್ಯಾಪಿ ನ್ಯೂ ಇಯರ್. ನೀವೆಲ್ಲ ಹೇಗೆ ನ್ಯೂ ಇಯರ್ ಹೊಸ ವರ್ಷ ಎಲ್ಲ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ನಮ್ಮದೇನಿಲ್ಲ, ನೈಟು ಸ್ವಲ್ಪ ರೆಡಿ ಆಗಿ ಕೇಕೆಲ್ಲ ಕಟ್ ಮಾಡ್ಕೊಂಡ್ವಿ. ಅದಾದಮೇಲೆ ಬೆಳಗ್ಗೆ ಸ್ನಾನ ಪೂಜೆ ಮಾಡಿಕೊಂಡು ಮನೇಲಿ ಮಾಡ್ಕೊಂಡು ತಿನ್ಕೊಂಡಿರೋದು. ಇವತ್ತು ಬಾಬುಗೆ ರಜಾ ಇಲ್ಲ, ಆಫೀಸ್ ಇದೆ, ಅವರು ಆಫೀಸ್ಗೆ ಹೋಗಿದ್ದಾರೆ. ಇಲ್ಲಾಂದರೆ ಎಲ್ಲಾದರೂ ಟೆಂಪಲಿಗೆ ಹೋಗ್ಬೋದಿತ್ತು. ಆಫೀಸಿಂದ ಬಂದಮೇಲೆ ನೋಡೋಣ, ಟೆಂಪಲಿಗೆ ಹೋದರೆ ಹೋಗ್ತೀವಿ. ಬಿಟ್ಟು ಪೂಜೆ ಮಾಡ್ತಾ ಇದ್ದಾನೆ ನೋಡಿ. ಈಗ ಸ್ನಾನ ಆಯಿತು, ಪೂಜೆನೂ ಆಯಿತು ಅಲ್ವಾ ಬಿಟ್ಟು? ಛಾಮಿ ಮಾಡ್ದೀಯಾ? ಮಾಡ್ದಾ?
ಸ್ವಾಮಿ.
ಛಾಮಿ ಹಂಗೆಲ್ಲ ಎತ್ಕೊಂಬರ್ಬಾರ್ದು, ಅಲ್ಲೇ ಎತ್ಕೊಂಬರ್ಬಾರ್ದು, ಛಾಮಿ ಅಲ್ಲೇ ಇಡಬೇಕು.
ಏನು?
ಏನು?
ಇನ್ನೂ ಇಲ್ಲ.
ಏನೂ ಇಲ್ವಾ? ಪಿ ನ್ಯೂ ಇಯರ್ ಆಲ್.
ಅಪ್ಪಿ ನೀವು ಇಲ್ಲ ಆಲ್.
ನೋಡಿ, ಅವನು ವಿಶ್ ಮಾಡ್ತಾ ಇದ್ದಾನೆ. ನೀವೆಲ್ಲ ನ್ಯೂ ಇಯರ್ ಹೇಗೆ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಹೇರ್ ಕಟ್ಟು ಹೋದ ವ್ಲಾಗೆಲ್ಲ ಹಾಕಿದ್ನಲ್ಲ ಹೇರ್ ಕಟ್ಟು. ಸ್ನಾನ ಮಾಡಿದ್ಮೇಲೆ ನೋಡಿ ಹೀಗಿದೆ ಹೇರ್ ಕಟ್ಟು.
ಬಟರ್ಫ್ಲೈ ಹೇರ್ ಕಟ್ ಮಾಡಿಸಿದ್ದೆ. ಸ್ವಲ್ಪ ಶಾರ್ಟೇ ಇರಬೇಕು ಅಂತ ಸ್ವಲ್ಪ ಶಾರ್ಟೇ ಮಾಡಿಸಿದ್ದೀನಿ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ, ಹೇಗಿದೆ ಹೇರ್ ಕಟ್ಟು ಅಂತ. ಹೋಗಿ ಬರೋಣ ಒಂದು ರೌಂಡು ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಒಂದು ರೌಂಡ್ ಈಚೆ ಹೋಗಿ ಓಡಾಡಿಕೊಂಡು ಏನಾದರೂ ತರಕಾರಿ ಇದ್ದರೆ ತಗೊಂಡು ಬರೋಣ. ಚಿಕನ್ನು ಮತ್ತು ಫಿಶ್ ತಂದಿದ್ದಾರೆ. ಫಿಶ್ ಕಬಾಬು ಮತ್ತು ಚಿಕನ್ ಗ್ರೇವಿ ಮಾಡ್ತೀನಿ, ಚಪಾತಿ ಮಾಡ್ತೀನಿ. ಬನ್ನಿ, ಈಗ ಟೈಮು 7:30 ಆಗಿದೆ. 8:30 ಅಷ್ಟರಲ್ಲಿ ನಾನು ಅಡುಗೆ ಮುಗಿಸ್ಬೇಕು. ಬನ್ನಿ ಮಾಡೋಣ.
ಫಿಶ್ ಕಬಾಬ್ ಮಾಡಿದ್ದೆ, ಸೂಪರ್ ಟೇಸ್ಟು. ರೆಸಿಪಿ ಶೇರ್ ಮಾಡ್ತೀನಿ, ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಸಿಲ್ವರ್ ಪಾಂಪ್ಲೆಟ್ ಇದು ಸೂಪರ್ ಆಗಿದೆ ಟೇಸ್ಟು. ಬಿಟ್ಟುಗೆ ಅಂತ ತಂದು ಕಬಾಬ್ ಮಾಡಿಕೊಟ್ಟಿದ್ದೆ, ಅವನು ಸ್ವಲ್ಪ ತಿಂದು ಇಟ್ಟಿದ್ದಾನೆ, ನಾನು ಸ್ವಲ್ಪ ತಿಂದೆ, ಸೂಪರ್ ಆಗಿದೆ. ಈ ರೆಸಿಪಿ ಶೇರ್ ಮಾಡ್ತೀನಿ, vlog ಆದಮೇಲೆ ಈ ರೆಸಿಪಿ ಶೇರ್ ಮಾಡ್ತೀನಿ ಸಪ್ರೇಟಾಗಿ, ಇದನ್ನು ನೋಡಿ, ಚೆನ್ನಾಗಿದೆ. ಇವತ್ತಂತೂ ಎಲ್ಲ ಅಡುಗೆ ಮಾಡಿ ಮಾಡಿ ಸಾಕಾಯಿತು. ಚಿಕನ್ ಗ್ರೇವಿ ಮಾಡಿದ್ದೀನಿ. ಚಿಕನ್ ಗ್ರೇವಿ ಇದು ಸೂಪರಾಗಿದೆ. ಇದನ್ನು ಸಪ್ರೇಟಾಗಿ ಶೇರ್ ಮಾಡ್ತೀನಿ. ಹಾಗೆ ನನ್ನ ವಿಡಿಯೋ ನೋಡ್ತಾ ಇರಿ. ಈ vlog ಇಲ್ಲಿಗೆ ಮುಗಿಸ್ತಿದ್ದೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. Happy new year. Bye.